ಇದನ್ನೊಮ್ಮೆ ವಿಜಯ ಟೈಮ್ಸಿಗೆ ಎಲ್ಲ ಮಾಡಿದ್ದೀನಿ ಇದನ್ನು. ಹೊಸ ಆಸ್ಪತ್ರೆ ಇದೇನು ಸುಮಾರು ವರ್ಷದ ಹಿಂದ್ಗಡೆ ಅಲ್ಲ, ಆ, ಮೊನ್ನೆ ಮೊನ್ನೆ ಕೂಡ ಆಸ್ಪತ್ರೆ ಉದ್ಘಾಟನೆ ಮಾಡಿರೋದು ಉ- ಉಸ್ತುವಾರಿ ಸಚಿವರು ಮತ್ತು ಸಿ ಎಂ ಅವರು ಬಂದ್ಬಿಟ್ಟು. ಯಾವ ಕಡೆ ತಿರುಗಿಸಿದ್ರೂ ಅದು ಬಂದಾಗ್ತಾ ಇಲ್ಲ. ಈ ಥರ ನೀರು ವೇಸ್ಟ್ ಆಗ್ತಾ ಇದೆ. ಕಳಪೆ ಕಾಮಗಾರಿ.
ಹೌದು, ಸರಿಯಾದ ವ್ಯವಸ್ಥೆ ಇಲ್ಲದೆ ಎಲ್ಲಂದರಲ್ಲಿ ಕುಳಿತಿರುವ ರೋಗಿಗಳು, ಸತತವಾಗಿ ಹರಿಯುತ್ತಿರುವ ನೀರು, ಒಡೆದು ಹೋಗಿರುವ ಬಾತ್ರೂಮಿನ ಬಾಗಿಲುಗಳು. ಇದು ಎಲ್ಲಿ ಅಂತೀರಾ? ಇದು ಬೇರೆ ಎಲ್ಲೂ ಅಲ್ಲ, ಗದಗ ಜಿಲ್ಲೆಯ ಸರ್ಕಾರಿ ಆರೋಗ್ಯ ಕೇಂದ್ರ ಉದ್ಘಾಟನೆಯಾಗಿ ಬರೀ ನಾಲ್ಕು ತಿಂಗಳಿಗೆ ಈ ಅವ್ಯವಸ್ಥೆಗೆ ಬಂದು ನಿಂತಿದೆ. ಒಂದಲ್ಲ ಎರಡಲ್ಲ, ಸಾವಿರಾರು ರೋಗಿಗಳು ಬರುವ ಆಸ್ಪತ್ರೆ ಇದಾಗಿದ್ದು ಆರೋಗ್ಯ ಅಧಿಕಾರಿಗಳೇ ಕಣ್ಮುಚ್ಚಿ ಕುಳಿತಿದ್ದೀರಾ. ಬಡವರಿಗಾಗಿ ಸಿಗಬೇಕಾದ ಸವಲತ್ತುಗಳನ್ನು ಸರಿಯಾಗಿ ಒದಗಿಸಿ, ಇಲ್ಲಿ ಬರುವ ರೋಗಿಗಳಿಗೆ ಆಗುತ್ತಿರುವ ಅನ್ಯಾಯವನ್ನು ಸರಿಪಡಿಸಿ ಎನ್ನುವುದೇ ವಿಜಯ ಟೈಮ್ಸ್ನ ಆಗ್ರಹ.
ಇದನ್ನೊಮ್ಮೆ ವಿಜಯ ಟೈಮ್ಸಿಗೆ ಎಲ್ಲ ಮಾಡಿದ್ದೀನಿ ಇದನ್ನು. ಹೊಸ ಆಸ್ಪತ್ರೆ ಇದೇನು ಸುಮಾರು ವರ್ಷದ ಹಿಂದ್ಗಡೆ ಅಲ್ಲ, ಆ, ಮೊನ್ನೆ ಮೊನ್ನೆ ಕೂಡ ಆಸ್ಪತ್ರೆ ಉದ್ಘಾಟನೆ ಮಾಡಿರೋದು ಉ- ಉಸ್ತುವಾರಿ ಸಚಿವರು ಮತ್ತು ಸಿ ಎಂ ಅವರು ಬಂದ್ಬಿಟ್ಟು. ಯಾವ ಕಡೆ ತಿರುಗಿಸಿದ್ರೂ ಅದು ಬಂದಾಗ್ತಾ ಇಲ್ಲ. ಈ ಥರ ನೀರು ವೇಸ್ಟ್ ಆಗ್ತಾ ಇದೆ. ಕಳಪೆ ಕಾಮಗಾರಿ.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ.